ಹಾಯ್ ಸ್ನೇಹಿತರೆ, welcome back to our channel. So good evening all my dear friends. ಇವತ್ತು ನಿಮ್ಮ ಮುಂದೆ ತರುವಂಥ ತರಗತಿ ಯಾವುದಪ್ಪ ಅಂತಂದರೆ ಇಂಗ್ಲೀಷ್ ಗ್ರಾಮರ್ ಮೇಲೆ ನಿರೀಕ್ಷಿಸಬಹುದಾದಂಥ MCQ ಅಂದರೆ ಫಾರ್ ಮೋರ್ ಈಗ ಮುಂದೆ ಬರ್ತಕ್ಕಂಥ exams HSTR, PU lecturers, VA, PDO, Group C, anyone ಇವುಗೆಲ್ಲ ನಾವು ಇಂಗ್ಲೀಷ್ ಯಾವ ರೀತಿ ಕ್ವಶನ್ ರೈಸ್ ಆಗ್ತವೆ. ಇನ್ನೇನು ನಮಗೆ ನೆಕ್ಸ್ಟ್ ಮಂತ್ VA ಇದೆ, ಅದೇ ರೀತಿಯ ಗ್ರೇಡ್ 2 ಇದೆ, ಓಕೆನಾ. ನೆಕ್ಸ್ಟ್ ನೇಮಕಾತಿ ಆಗ್ತಾ ಇದೆ. ನೆಕ್ಸ್ಟ್ ಇನ್ನೊಂದು 2-3 ಮಂತಲ್ಲಿ GPSTR ಅದೇ HSTR ಕೂಡ ಆಗ್ತಾ ಇದೆ. ಅವಕ್ಕೆಲ್ಲ ಯಾವ ರೀತಿ ಕ್ವಶನ್ ರೈಸ್ ಮಾಡ್ತಾರೆ MCQ ಅಲ್ಲಿ ಅಂತೇಳಿ ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸೊ ಈ ತರಗತಿ ಪ್ರಾರಂಭ ಮಾಡುವ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ, ನೋಡ್ತಿದ್ದೀರಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಪ್ರಾರಂಭ ಮಾಡೋಣ. ಸೊ ಸ್ನೇಹಿತರೆ, ಈಗ ಮುಂದೆ ಬರ್ತಕ್ಕಂಥ ಎಕ್ಸಾಮ್ ಯಾವುದಪ್ಪ ಅಂತ ಫಸ್ಟ್ ನೋಡ್ತಾ ಹೋದಾಗ ಇಲ್ಲಿ ಪ್ರತಿಯೊಂದು ಎಕ್ಸಾಮಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಈಗ ಏನಾಗ್ತಾ ಇದೆ ಅಂದರೆ ಕಮ್ಯುನಿಕೇಶನ್ ಪೇಪರ್ ಅಂತ ಮಾಡ್ತಾ ಇದ್ದಾರೆ. ಓಕೆನಾ, ಕಮ್ಯುನಿಕೇಶನ್ ಪೇಪರ್ ಏನು ಮಾಡ್ತಾ ಇದ್ದಾರೆ, ಕಂಪಲ್ಸರಿ ಇರ್ತದೆ. ಅಲ್ಲಿ ಇಂಗ್ಲೀಷು 35 ಮಾರ್ಕ್ಸ್ ಇರುತ್ತೆ. ಇಂಗ್ಲೀಷ್ ಎಷ್ಟಿರುತ್ತೆ? 35 ಮಾರ್ಕ್ಸ್ ಇರುತ್ತೆ. ಅದೇ ರೀತಿಯಾಗಿ ಕನ್ನಡ 35 ಇರುತ್ತೆ, ಕಂಪ್ಯೂಟರ್ 30 ಇರುತ್ತೆ. ಟೋಟಲ್ 100 ಮಾರ್ಕ್ಸ್ ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ಈಗ ಬರ್ತಿರ್ತಕ್ಕಂಥದ್ದು VA ಇದೆ, PDO ಇದೆ. ಸೇಮ್ VA ಮತ್ತು PDO ಈ ಸದ್ಯದಲ್ಲೇ ಇರುವಂತಹ ಎಕ್ಸಾಮ್ಸ್. ಅದೇ ರೀತಿಯಾಗಿ GPSTRಗೆ MCQ 50 marks ಇರುತ್ತೆ. MCQ 50 marks ಇರುತ್ತೆ. HSTR ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಪ್ರತಿಯೊಂದು ಎಕ್ಸಾಮ್ ನೋಡ್ತಾ ಹೋದಾಗ ನಾವು ಕಂಪಲ್ಸರಿ ಇಂಗ್ಲೀಷ್ ಕೇಳೇ ಕೇಳ್ತಾನೆ. ಅದಕ್ಕೋಸ್ಕರ ನಾವು ಸ್ಟಡಿ ಮಾಡ್ತಾ ಹೋಗೋಣ ಸ್ನೇಹಿತರೆ. ನೆನಪಿರಲಿ, ಕಲ್ಯಾಣ ಕರ್ನಾಟಕಕ್ಕೆ ನಮಗೆ ಡಿಸೆಂಬರ್ ಒಳಗಾಗಿ ನಮಗೆ ನೋಟಿಫಿಕೇಶನ್ ಆಗ್ತಾ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿ ಏನಪ್ಪ ಅಂತಂದಾಗ ಡಿಸೆಂಬರ್ ಒಳಗಡೆ ನೇಮಕಾತಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಏನಾಗುತ್ತೆ ಅಂದರೆ ಕ್ಯಾಬಿನೆಟ್ ಮೀಟಿಂಗ್ ಆಗ್ತಾ ಇದೆ ನೋಡ್ರಿ. ಇದೇ ಮಂತಲ್ಲಿ 17ಕ್ಕೆ ಕಲಬುರಗಿಯಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗ್ತಿದೆ. ಅದರಲ್ಲೇ ಡಿಸೈಡ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಾರೆ, ನೋಟಿಫಿಕೇಶನ್ ಕೂಡ ಆಗ್ತವೆ. ಯಾರು ಮಿಸ್ ಮಾಡ್ಕೋಬೇಡಿ. ಓಕೆ, ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಓಕೆ ನೋಡಿ ಸ್ನೇಹಿತರೆ, ಫಸ್ಟ್ ಒಂದು ಕ್ವಶನ್ ಈ ರೀತಿ ಇದೆ. ಫಸ್ಟ್ ಒಂದು ಕ್ವಶನ್ನು ಈ ರೀತಿ ಇದೆ ನೋಡಿ. ಹೇಗೆ ಏನಿದೆ ಅಂತಂದಾಗ ಒಂದು ಸೆಕೆಂಡು. ಹಾಂ, ಫಸ್ಟ್ ಒಂದು ಕ್ವಶನ್ ನೋಡಿ ಇಲ್ಲಿದೆ, Raju lives in Dharwad. ನೋಡಿ ಈ ಅರ್ಧ ಅಂಡರ್ಲೈನ್ ಧಾರವಾಡ. ನೋಡಿ ಒಂದು ಸೆಕೆಂಡು ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಧಾರವಾಡ ಅಂಡರ್ಲೈನ್ ಆಗಬೇಕಿತ್ತು, ಆಗಿಲ್ಲ. So Dharwad underline, okay, this underline word ಅಂದ್ರೆ ಅಲ್ಲಿರ್ತಕ್ಕಂಥ ಅಂಡರ್ಲೈನ್ ವರ್ಡ್ ಯಾವುದು, ವರ್ಡ್ಸ್ ಇದೆ ಅಲ್ಲಿ ಅಂಡರ್ಲೈನ್ ಇಲ್ಲಿ ಹಾಕಿದೀವಲ್ಲ, ಇದು ಯಾವುದು, ಏನಿದು, ಕಾಮನ್ ನೌನ, ಪ್ರಾಪರ್ ನೌನ, ಅದೇ ರೀತಿಯಾಗಿ ಕಲೆಕ್ಟಿವ್ ನೌನ್ಸ್, ಮೆಟೀರಿಯಲ್. ನಾನು ಆಲ್ರೆಡಿ ಒಂದು ಕ್ಲಾಸ್ ಮಾಡಿದ್ದೀನಿ, ನೌನ್ಸು, ಪ್ರೊನೌನ್ಸು, ವರ್ಬ್ಸ್ ಎಲ್ಲ ಮಾಡಿದ್ದೀನಿ. ಬಟ್ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ಅಲ್ಲಿ ನೋಡ್ಬೋದು ಸ್ನೇಹಿತರೆ. So Raju lives in Dharwad. Dharwad ಅನ್ನೋದು ಅಂಡರ್ಲೈನ್ ಮಾಡಿದಾಗ ಅದು ಏನು ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ಒಂದು ನಾನು ನೌನ್ಸ್ ಅಂತ ಬಂದಾಗ ಟೈಪ್ ಆಫ್ ನೌನ್ಸ್ ಅಂತ ಬರುತ್ತೆ, ಟೈಪ್ ಆಫ್ ನೌನ್ಸು. ಸೊ ಇಲ್ಲಿ ನೌನ್ ಅಂದ್ರೆ ನೌನು, ಈ ರೀತಿ ನಾವು ಮಾಡ್ತಾ ಹೋದಾಗ ಡೀಪ್ ಆಗಿ ಕಲಿತಾ ಹೋಗ್ಬೇಕು ನಾವು, ಓಕೆನಾ? ಈಗ ನೌನಲ್ಲಿ ಟೈಪ್ ಆಫ್ ನೌನ್ಸ್ ಬರ್ತವೆ, ಅದರಲ್ಲಿ ಕಾಮನ್ ನೌನ, ಮೆಟೀರಿಯಲ್ ನೌನ, ಅದೇ ರೀತಿಯಾಗಿ ಕಲೆಕ್ಟಿವ್ ನೌನ ಅಥವಾ ಪ್ರಾಪರ್ ನೌನ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ಧಾರವಾಡ ಅನ್ನೋದು ಒಂದು ನಾವು ಕನ್ನಡದಲ್ಲಿ ಕಾಣ್ತಾ ಇದೀವಿ, ಅಂಕಿತ ನಾಮ, ಸರ್ವನಾಮ, ಅನ್ವರ್ತಕ ನಾಮ ಈ ರೀತಿ ಕೇಳ್ತೀವಿ, ಅಲ್ಲ ಸಮೂಹವಾಚಕ ನಾಮ ಈ ರೀತಿ. ಕಾಮನ್ ನೌನ್ ಇದು ಏನಪ್ಪಾ ಅಂತಂದಾಗ ಇಲ್ಲಿ ನೋಡಿ ಪ್ರಾಪರ್ ನೌನ್ ಇದೆ, ಅಂಕಿತ ನಾಮ. ಸೊ ಕಲೆಕ್ಟಿವ್ ನೌನ್ ಸಮೂಹವಾಚಕ, ಮೆಟೀರಿಯಲ್ ನೌನ್ ವಸ್ತುವಾಚಕ. ಇದು ಯಾವುದು ಧಾರವಾಡ ಅನ್ನೋದು? This is proper noun, proper noun ಅಂತ ಕರಿತೀವಿ. ಪ್ರಾಪರ್ ನೌನ್ ಅಂತ ಯಾವ ಕರಿತೀವಿ ಅಂದ್ರೆ, a proper noun is a particular name of any particular person, place or thing and it is begins with capital letters. Okay, no problem. ಇಲ್ಲಿ ಏನಾಗ್ತೀವಿ ಅಂದ್ರೆ ಧಾರವಾಡ ಅನ್ನೋದೇನಿದೆ ಕ್ಯಾಪಿಟಲ್ ಲೆಟರ್ ಅಲ್ಲಿದೆ, ಇದು ಇಟ್ಟಂತ ಹೆಸರು, ಇಟ್ಟಂತ ಹೆಸರು. A proper noun is a particular name. Okay, ಒಂದು ಪಾರ್ಟಿಕ್ಯುಲರ್ ಆಗಿ ನಾವೇ ಇಟ್ಟಂತ ಹೆಸರುಗಳಿಗೆ ನಾವೇನಂತೀವಿ, ಪ್ರಾಪರ್ ನೌನ್ ಅಂತ ಕರಿತಾ ಹೋಗ್ತೀವಿ ಸ್ನೇಹಿತರೆ, ನೆನಪಿರ್ಲಿ, ಓಕೆನಾ? ಸೊ ನೆಕ್ಸ್ಟ್ ನೋಡಿ ಏನಿದೆ, Ravi has big school bag. ನೋಡಿ, Ravi has a big school bag, the underline word ಏನಿದೆ ಇಲ್ಲಿ, ರವಿ ಹ್ಯಾಸ್ ಬಿಗ್. ನೋಡ್ರಿ ಇಲ್ಲಿ ನೆನಪಿರ್ಲಿ, Ravi has big school bag. ಅವನು ಇದೇನಿದೆ ಅಂದ್ರೆ ಕಂಪಲ್ಸರಿ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಇದೆ. ಇಲ್ಲಿ has a big school bag, the underlined word ಅಂತ ಕೇಳಿದರೆ ನೌನ್ ಇದೆ, ಆಡ್ ವರ್ಬ್ ನೋಡ್ರಿ, ವರ್ಬ್ಸ್, ಅಡ್ಜೆಕ್ಟಿವ್. ಇಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಬಂತು. ಇಲ್ಲಿ parts of speech with type of noun first question ಅಲ್ಲಿ. ಸೆಕೆಂಡ್ ಕ್ವಶನ್ ಅಲ್ಲಿ ಯಾವುದು ಅಂತ ಕೇಳ್ತಾರೆ. ಅಂಡರ್ಲೈನ್ ಇದೆ, ಈ ಅಂಡರ್ಲೈನ್ ಇದೆ, ಬಿಗ್ಗಿಗೆ ಅಂಡರ್ಲೈನ್ ಇದೆ. ಇದು ಏನು? ವರ್ಬ, ನೌನ, ಅಡ್ವರ್ಬ, ಅಡ್ಜೆಕ್ಟಿವ್ ಅಂತ ಕೇಳ್ತಾರೆ. ಸೊ ನೋಡಿ, ಹ್ಯಾಸ್ ಎ ಬಿಗ್, ಬಿಗ್ ಅಂತ ಕೇಳ್ತಾ ಇದ್ದಾರೆ. ಅದನ್ನ ಏನು, ಅದು ಎಷ್ಟಿದೆ? ಬಿಗ್ ಇದೆ, ದೊಡ್ಡದಿದೆ ಅಂತ ಕೇಳ್ತಾ ಇದ್ದಾರೆ. ಅದು ನಾವು ಯಾವ್ದು ಅನ್ಬೇಕಿಲ್ಲಿ? ಅಡ್ಜೆಕ್ಟಿವ್. ಏನು? ಅಡ್ಜೆಕ್ಟಿವ್. ಇಲ್ಲಿ ಅಡ್ಜೆಕ್ಟಿವ್ ಏನಂತ ಕರಿತೀವಿ? Adjective is a word that describe noun. ಯಾವ ನಾಮಪದವನ್ನು ವರ್ಣನೆ ಮಾಡಿ ಇಂಥದ್ದು ಹೇಳ್ತೈತಲ್ಲ, ಅದಕ್ಕೆ ಏನಂತೀವಿ ನಾವು? ಅಡ್ಜೆಕ್ಟಿವ್. ನೋಡ್ರಿ, ಬ್ಯಾಗು ನೋಡಿ, Ravi has a bag, school bag ಅಂತಂದ್ರೆ ಓಕೆ ಆಗ್ತಾ ಇತ್ತು. ಬಿಗ್ ಅಂತೇಳಿ ಹ್ಯಾಂಡ್ ಮಾಡಿದ್ದಾರೆ. ಬಿಗ್ ಅಂದ್ರೆ ದೊಡ್ಡದು. ಬ್ಯಾಗ್ ಎಂತದಿದೆ? ಬ್ಯಾಗ್ ಎಂತದಿದೆ? ದೊಡ್ಡದಿದೆ. This is noun, this is ನೌನೇ, this is proper noun, common noun. Okay, ಬ್ಯಾಗ್ನ ಹೆಂಗಿದೆ ಬ್ಯಾಗ್ ಅಂತ ಹೇಳ್ಕೊಡ್ತಾ ಇದೆಯಲ್ಲ, ಡಿಸ್ಕ್ರೈಬ್ ಮಾಡ್ತಾ ಇದೆಯಲ್ಲ, ವರ್ಣನೆ ಮಾಡ್ತಾ ಇದೆಯಲ್ಲ, ಇದಕ್ಕೆ ನಾವೇನಂತೀವಿ ಅಂದ್ರೆ ಅಡ್ಜೆಕ್ಟಿವ್ ಅಂತ ಕರಿತೀವಿ. ನೆನಪಿರ್ಲಿ, ಅಡ್ಜೆಕ್ಟಿವ್ ಅಂತೇಳಿ ನಾವು ಕರಿತಾ ಇವಿ. ಸೊ ನೆಕ್ಸ್ಟ್ ನೋಡಿ, ಮುಂದಿನ ಕ್ವಶನ್ ಓದೋದಾದ್ರೆ ಒಂದ್ second, question number 3. Question number 3 ಏನಿದೆ ನೋಡ್ರಿ. ಕ್ವಶನ್ ನಂಬರ್ 3 ಅಲ್ಲಿ, ಕ್ವಶನ್ ನಂಬರ್ 3 ನೋಡ್ರಿ ಯಾವ ರೀತಿ ಇದೆ. You speak English. ನೋಡ್ರಿ, ಕರೆಕ್ಟ್ ಮಾಡಲ್ ವರ್ಬ್ಸ್ ಅಂದ್ರೆ ಮಾಡಲ್ ವರ್ಬ್ಸ್ ಯಾವ್ದು ಕರೆಕ್ಟ್ ಆಗುತ್ತೆ ಅದನ್ನ ಇದು ಮಾಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಡ್ಯಾಶ್ ಡ್ಯಾಶ್ ಇಲ್ಲಿದೆನಾ? Dash dash you speak English, the correct modal verbs. ಅಂದ್ರೆ ಇಲ್ಲಿ ಮಾಡಲ್ ವರ್ಬ್ಸ್ ಯಾವ್ದು ಯೂಸ್ ಮಾಡ್ತೀವಿ? Will use ಮಾಡ್ತೀವಾ, ಶಾಲ್ ಯೂಸ್ ಮಾಡ್ತೀವಾ, ಮೇ ಯೂಸ್ ಮಾಡ್ತೀವಾ ಅಥವಾ can use ಮಾಡ್ತೀವಾ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, can you speak English ಸರಿಯಾದಂಥ ಉತ್ತರ. Can you speak English, can you speak English. ನೋಡಿ ಇಲ್ಲಿ ಸ್ಟೇಟ್ಮೆಂಟ್ ಆಸ್ಕ್ಡ್ ಅಬೌಟ್, ಇಲ್ಲಿ ಅಬಿಲಿಟಿ ಒಂದು ನಿನಗೆ ಆಗುತ್ತಾ ಮಾಡುತ್ತಾ ಒಂದು ಸಾಮರ್ಥ್ಯ ತೋರಿಸೋದಕ್ಕೆ ನಾವು ಯೂಸ್ ಮಾಡ್ತೀವಿ, can use ಮಾಡ್ತೀವಿ. ನೋಡ್ರಿ, ನಮ್ಮಲ್ಲಿ ಅಬಿಲಿಟಿ ಚೆಕ್ ಮಾಡೋದಕ್ಕೆ. Can you speak English ಅಂತ ಅಬಿಲಿಟಿ, can, could ಇವೆಲ್ಲ ಏನಾಗ್ತವಂತಂದ್ರೆ ಮಾಡಲ್ ವರ್ಬ್ಸ್ ಆಗಿ ಇದು ವರ್ಕ್ ಮಾಡ್ತವೆ. ನೋಡ್ರಿ, ಇಲ್ಲಿ ಕ್ಯಾನ್ ಬಳಸಬೇಕು. Can you speak English? ನೀನು ಇಂಗ್ಲೀಷ್ ಮಾತಾಡಕ್ ಬರುತ್ತಾ ಅಂತ, ಮಾತಾಡಬಹುದಾ ಅಂತ ಕೇಳ್ತೀವಿ. ಸಾಮರ್ಥ್ಯ ತೋರಿಸ್ತಾ ಬರುತ್ತಾ ನಿನ್ಗೆ ಅಂತ ತೋರಿಸ್ತಾ ಹೋಗುತ್ತೆ. ಹಂಗಾಗಿ ಇಲ್ಲಿ ನಾವು ಕ್ಯಾನ್ ಅಂತ ಯೂಸ್ ಮಾಡ್ತಾ ಹೋಗ್ತೀವಿ. ಏನು ಯೂಸ್ ಮಾಡ್ತೀವಿ? Can use ಮಾಡ್ತೀವಿ. ಓಕೆನಾ? ಅದೇ ನೆಕ್ಸ್ಟ್ ನೋಡ್ರಿ ಏನಿದೆ, ನೆಕ್ಸ್ಟ್ ಕ್ವಶನ್, ಒಂದು ಸೆಕೆಂಡು. ಫೋರ್ತ್ ಒನ್ ಕ್ವಶನ್ ಈ ರೀತಿ ಇದೆ. Figures of speech almost 10th, almost ಹೈಸ್ಕೂಲಿಂದ ನಮ್ಮದು PG ಮುಗಿಯೋದ್ರೊಳಗೆ ನಮ್ಗೆ ಏನಾಗಿರುತ್ತೆ, ಎಲ್ಲವೂ ಗ್ರಾಮರ್ ಬರ್ತವೆ. ಗ್ರಾಮರ್ ಮೇಲೆ ಕೇಳಿರ್ತಕ್ಕಂಥ ಕ್ವಶನ್ ನೋಡಿ. The figures of speech ನೋಡಿ, in my legs are pillars. ನೆನಪಿರ್ಲಿ, ಫಿಗರ್ಸ್ ಆಫ್ ಸ್ಪೀಚ್ ಏನು? ಮೈ ಲೆಗ್ಸ್ ಆರ್ ಪಿಲ್ಲರ್ಸ್ ಏನಂತ ಕೇಳ್ತಾ ಇದ್ದಾರೆ ನೋಡ್ರಿ. ನೋಡ್ರಿ ಇಲ್ಲಿ ಇದು ಯಾವುದು? My legs are pillars ಅಂತ ಕೇಳ್ತಾ ಇದ್ದಾರೆ. ಇದು ಯಾವ ಫಿಗರ್ಸ್ ಆಫ್ ಸ್ಪೀಚ್ ಅಂತ? ಮೆಟಫಾರು, ಸಿಮಿಲಿ, ಪರ್ಸನಿಫಿಕೇಶನ್, ಐರನಿ, ಇಲ್ಲಿ ಯಾವ್ದಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ನನ್ನ ಕಾಲು ಪಿಲ್ಲರ್ ತರ ಇದೆ, ಪಿಲ್ಲರ್ ಆಗಿ ಅಂದ್ರೆ ಇದು ಕಾಲವೇ ಕಂಬ, ದೇಹವೇ ದೇಗ, ಶಿರವೇ ವನ್ನ ಕಳಸವಯ್ಯ, ಕೂಡಲ ಸಂಗಮ. ಈ ರೀತಿ ನಾವು ಹೇಳಿದಾಗ ಅಂದ್ರೆ ಒಂದನ್ನು ಇನ್ನೊಂದಕ್ಕೆ ಹೋಲಿಕೆ ಮಾಡಾಗ ಹೇಳುವಂತಹ ಒಂದು ಫಿಗರ್ಸ್ ಆಫ್ ಸ್ಪೀಚ್ ನಾವೇನಂತೀವಿ? ಮೆಟಫಾರ್. ಮೆಟಫಾರ್. ಸೊ ಒಂದ ನಮ್ಮನ್ನು ಇನ್ನೊಂದಕ್ಕೆ ಹೋಲಿಕೆ ಮಾಡಿ ಹೇಳೋದಕ್ಕೆ ಅದಕ್ಕೆ ನಾವೇನಂತೀವಿ? ಮೆಟಫಾರ್ ಅಂತ ಕರಿತೀವಿ. ಸೊ ನೋಡ್ರಿ, metaphor is a comparison made to an object which is ನೋಡಿ ಲಿಟರಲಿ not applicable. So ಇಲ್ಲಿ ಲೆಗ್ ಕಂಪೇರ್ಡ್ ನೋಡಿ ಪಿಲ್ಲರ್ಸ್ ಅಂದ್ರೆ ಕಂಪೇರ್ ಮಾಡಿ ಹೇಳ್ತಾ ಇದೆ. ಸೊ ಲೆಗ್ಸ್ ಕಂಪೇರ್ ಯಾವ್ದಕ್ಕೆ ಆಗ್ತಾ ಇದೆ? ಪಿಲ್ಲರ್ಸ್. ಅಂದ್ರೆ ಕಾಲ, ಫಾರ್ ಎಕ್ಸಾಂಪಲ್ ನೋಡ್ರಿ, ಅದೇ ಹೇಳಿದೆ ಒಂದು ಚಿನ್ನ, ಕಾಲವೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ, ಕೂಡಲ ಸಂಗಮದೆ. ಸೊ ನೋಡ್ರಿ, ಒಂದನ್ನು ಇನ್ನೊಂದಕ್ಕೆ ಹೋಲಿಕೆ ಕಂಪೇರ್ ಮಾಡಿ ಹೇಳೋದಕ್ಕೆ ನಾವೇನಂತೀವಿ? ಮೆಟಫಾರ್ ಅಂತ ಕರಿತೀವಿ. ಒಂದು ಸಿಮಿಲೆ ಬಂತಂದ್ರೆ ಹ್ಯಾಜು, ಲೈಕ್, ಆ ತರ ಇದೆ, ಈ ತರ ಬಂದಾಗ ಇವೆರಡು ವರ್ಡ್ಸ್ ಬಂದಾಗ ಏನಾಗುತ್ತೆ ಅದು? ಏನಾಗುತ್ತಪ್ಪ ಅಂತಂದಾಗ ಸಿಮಿಲಿಯಾಗಿ ವರ್ಕ್ ಮಾಡುತ್ತೆ. ಸೊ ಮುಂದಿನ ಕ್ವಶನ್ಗೆ ಹೋಗೋಣ. ನಾನು ಗ್ರಾಮರ್ ಮಾಡುವಾಗ ಎಲ್ಲ ಹೇಳ್ತೀನಿ. ಸೊ ನೆಕ್ಸ್ಟ್ 5 ಕ್ವಶನ್ ಈ ರೀತಿ ಇದೆ.
ಫಿಫ್ತ್ ಒನ್ ಕ್ವಶನ್ ನೋಡಿ, ರವಿ ಡ್ಯಾಶ್ ಡ್ಯಾಶ್ ಎವ್ರಿ, ನೋಡಿ Ravi dash dash every Sunday, every Sunday ಅಂತ ಇದೆ. ಯೂಸ್ ಕರೆಕ್ಟ್ ವರ್ಬ್ ಅಂತ ಕೇಳಿದರೆ, ಯೂಸ್ ಕರೆಕ್ಟ್ ವರ್ಬ್ ಕನ್ಫರ್ಮ್ ನೋಡ್ಕೊಳ್ರಿ. ಇಲ್ಲಿ ನೋಡ್ರಿ ರವಿ, ಓಕೆ ನೋಡ್ರಿ ಎವ್ರಿ ಸಂಡೇ, ಯಾವಾಗ ಸಂಡೇ ದಿನ ಅಂದ್ರೆ ಪ್ರತಿ ಸಂಡೇನು ಅಂತ ಕೇಳ್ತಾ ಇದ್ದಾರೆ. ಎವ್ರಿ ಸಂಡೇ ಏನಂತ ಕೇಳ್ತಾ ಇದ್ದಾರೆ? ವಿಸಿಟ್ ಟೆಂಪಲ್ ಅನ್ನ ಅನ್ಕೋಬಲ್ರಿ. ಎವ್ರಿ ಸಂಡೇ ವಿಸಿಟ್ ಟೆಂಪಲ್ ಅಂತ ಅನ್ಕೋಬಹುದು. Okay, any one. Okay, Ravi dash dash ಇದೆ. ಇಲ್ಲಿ ಕೇಮ್ ಇದೆ, ಕಮ್ ಇದೆ, ಕಮಿಂಗ್ ಇದೆ, ಕಮ್ಸ್ ಇದೆ. ಏನು ಯೂಸ್ ಮಾಡ್ತೀರಿ ನೋಡಿ. ಇಲ್ಲಿ ಕೇಮ್ ಬರುತ್ತಾ? ನೋ. ಎವ್ರಿ ಸಂಡೇ ನಾರ್ಮಲ್ ಆಗಿರ್ತಕ್ಕಂಥದ್ದು ಎವ್ರಿ ಸಂಡೇ ಅಂತ ನೋಡಿ. ಸನ್ರೈಸ್ ಇಂದ ಇಷ್ಟ ಪ್ರತಿಯೊಂದು ದಿನ ದಿನ ಪ್ರತಿ ಪ್ರತಿ ರಿವರ್ಟ್ ಅಂದ್ರೆ ರಿಟರ್ನ್ ರಿಟರ್ನ್ ಆಗುವಂಥದ್ದು ನಾವು ಯಾವಾಗಲೂ ಪ್ರೆಸೆಂಟ್ ಟೆನ್ಸಲ್ಲೇ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಕಮ್ ಯೂಸ್ ಮಾಡ್ತೀರಾ, ಕಮ್ಸ್ ಯೂಸ್ ಮಾಡ್ತೀರಾ, ಇವೆರಡರಲ್ಲಿ ಕನ್ಫ್ಯೂಸ್. ಇವಂತೂ ಆಗೋದೇ ಚಾನ್ಸೇ ಇಲ್ಲ. ಇದು ಪಾಸ್ಟ್ ಟೆನ್ಸ್ ಆಗುತ್ತೆ, ಕಮ್ ಕಮ್ಸ್. ಸೊ ಇಲ್ಲಿ ಕಮ್ಸ್ ಯೂಸ್ ಮಾಡಬೇಕು. This is singular, ಇದು ಸಿಂಗುಲರ್ ವರ್ಬ್, ಹಂಗಾಗಿ ಇ ಎಸ್ ಪ್ರತ್ಯಯ ಆಗಿರಬೇಕು. ಎಸ್ ಪ್ರತ್ಯಯ ಆದ್ರೆ ಮಾತ್ರ ಇಲ್ಲಿ ನೋಡ್ರಿ ಥರ್ಡ್ ಪರ್ಸನ್ ಮುಂದೆ ಎಸ್ ಪ್ರತ್ಯಯ ಆಗಬೇಕು. ಹಂಗಿದ್ದಾಗ ಮಾತ್ರ ಅದು ಕರೆಕ್ಟ್ ವರ್ಡ್ ಆಗುತ್ತೆ, ಇಲ್ಲಾಂದ್ರೆ ಆಗಕ್ಕೆ ಚಾನ್ಸೇ ಇಲ್ಲ. ಓಕೆನಾ? ನೆಕ್ಸ್ಟ್ ನೋಡಿ ಸಿಕ್ಸ್ ಒನ್ ಏನಿದೆ ಕ್ವಶನ್ ನೋಡ್ರಿ. Man need God as he need water and oxygen. ನೋಡಿ ವಾಟರ್ ಅಂಡ್ ಆಕ್ಸಿಜನ್ ಏನಿದೆ ಕ್ವಶನ್ ಓದ್ರಿ ಇನ್ನೊಮ್ಮೆ ನೋಡ್ರಿ. Man needs God as he needs water and oxygen. Identify the figures of speech. Figures of speech ಅನ್ನು ನಾವು ಐಡೆಂಟಿಫೈ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ರಿ ಸರಿಯಾದಂತ ಉತ್ತರ ಅಲ್ಲ, ಮೇಲೆ ಬಂತು ಏನಂತಂದ್ರೆ ಕಂಪೇರ್ ಮಾಡಿದ್ರು. ಬಟ್ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದಾಗ ನಾನು ಹೇಳಿದೆ ಇಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ, the comparison with words indicate ಮಾಡ್ತಾ ಇದೆ. ಇಲ್ಲಿ ನೋಡ್ರಿ ಹ್ಯಾಸ್ ಅಂತ ಬಂದಿದೆ. ಹ್ಯಾಸ್ ಅಂತ ಬಂದಾಗ ಯಾವಾಗಲೂ ಸಿಮಿಲಿ ಆಗಿರುತ್ತೆ. ಹ್ಯಾಸ್ ಅಂತ ಬಂದಾಗ ಯಾವಾಗಲೂ ಸಿಮಿಲಿ ಆಗಿರುತ್ತೆ. ಓಕೆನಾ? ಇದೇನು ಕ್ಲಿಯರ್ ಆಗಿದೆ. ಯಾಕಂತಂದಾಗ ಹ್ಯಾಸ್ ಲೈಕ್ ಎಲ್ಲಿ ಬರುತ್ತೋ ಅದು ಯಾವಾಗಲೂ ಸಿಮಿಲಿ ಅಂತ ಅನ್ಕೊಬಿಡ್ರಿ. ಮೆಟಫಾರ್ ಏನಾಗುತ್ತೆ, ಕಂಪೇರ್ ಮಾಡಾಗ ಮೆಟಫಾರ್ ಆಗುತ್ತೆ. ಮುಂದೆ ಅಲ್ಲಿಗರೇಟೇಷನ್ ಮತ್ತೆ ಪರ್ಸನಿಫಿಕೇಶನ್ ಇದು ಮುಂದೆ ನಾನು ಗ್ರಾಮರ್ ಮಾಡುವಾಗ ಕ್ಲಿಯರ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ನೋಡ್ರಿ, ಸ್ಮೋಕಿಂಗ್ ಡಸ್ not, ನೋಡ್ರಿ ಒಂದು ಸೆಕೆಂಡ್, ಇನ್ನೊಂದು ಕ್ವಶನ್ ಏನಿದೆ, ಸ್ಮೋಕಿಂಗ್ ಡಸ್ Does great harm to one's ನೋಡಿ ಹೆಲ್ತ್, ಐಡೆಂಟಿಫೈ the underline. ಇಲ್ಲಿ ಒಂದ್ ಸೆಕೆಂಡ್, ಡಸ್ ಇದೆ ನೋಡ್ರಿ, ಡಸ್ ಇಲ್ಲಿ ಏನಾಗಿದೆ? ಅಂಡರ್ಲೈನ್ ಇದೆ, ಸೊ ಮಿಸ್ ಆಗಿದೆ. So smoking does great harm to one's health, identify the underline, identify the underline ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಡಸ್ ಅಂತ ಇದೆಯಲ್ಲ, ಅದು ಏನು? ನೌನ, ಪ್ರನೌನ, ವರ್ಬ, ಹ್ಯಾಡ್ ವರ್ಬ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನೌನ್ ಇದೆ, ಪ್ರನೌನ್ಸ್ ಇದೆ, ಸಾರಿ ನೌನ್ ಇದೆ, ಹ್ಯಾಡ್ ವರ್ಬ್ ಇದೆ, ವರ್ಬ್ ಇದೆ, ಅಡ್ಜೆಕ್ಟಿವ್ ಇದೆ. ಇವು ನಾಲ್ಕರಲ್ಲಿ ಯಾವುದು ಅಂತ ಕೇಳ್ತಾರೆ. ಡಸ್ ಅನ್ನೋದಿಲ್ಲಿ ವರ್ಬ್ ಅಂತ ನಾವು ಹೇಳ್ಬೋದು. ಡಸ್ ಅನ್ನೋದು ವರ್ಬ್. ಸೊ ನೋಡಿ, ಇಂಡಿಕೇಟ್ ಆಕ್ಷನ್ ಡೂಯಿಂಗ್, ಇದು ಆಕ್ಷನ್ ಆಗಿ ನಮಗೆ ವರ್ಕ್ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ನಾವೇನ್ ಮಾಡ್ತೀವಿ? ಡಸ್ ಅಂತ ಬಳಕೆ ಮಾಡ್ತೀವಿ. ಡಸ್ನ ಬಳಕೆ ಮಾಡಬೇಕು. This is a present tense, present tense ಅಂತ ನಾವು ಹೇಳ್ಬೋದು. ಸೊ ನೆಕ್ಸ್ಟ್ ಒಂದು ಕ್ವಶನ್ ಇದೆ ನೋಡಿ. The prefix to be added to ordinary. ಆರ್ಡಿನರಿಗೆ prefix ನೋಡಿ, ಗ್ರಾಮರಲ್ಲಿ ಪ್ರಿಫಿಕ್ಸ್ ಅಂಡ್ ಸಫಿಕ್ಸ್ ಅಂತ ಬರುತ್ತೆ. ಪ್ರಿಫಿಕ್ಸ್ ಮತ್ತು ಸಫಿಕ್ಸ್ ಅಂತ ಬರುತ್ತೆ. ಆವಾಗ ನಾವೇನ್ ಮಾಡ್ಬೇಕು? ಇಲ್ಲಿ ನೋಡ್ರಿ, ಪ್ರಿಫಿಕ್ಸು ಹಿಂದೆ ಹಚ್ಚೋದು, ಸಫಿಕ್ಸು ಮುಂದೆ ಹಚ್ಚೋದು, ಮುಂದೆ ಆ್ಯಡ್ ಮಾಡೋದು. ಇಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಪ್ರಿಫಿಕ್ಸ್ ಆ್ಯಡ್ ಮಾಡಬೇಕು ಆರ್ಡಿನರಿಗೆ, ಆರ್ಡಿನರಿ ಇದು ಮಾಡಬೇಕು. ನೋಡ್ರಿ, ಏನ್ ಮಾಡ್ಬೋದು? ಸರಿಯಾದಂತ ಉತ್ತರ extraordinary, extraordinary, ordinary, extraordinary. ಓಕೆನಾ? ಇದು ಅಪೋಸಿಟ್ ವರ್ಡ್ನು ಬರುತ್ತೆ, ಅದೇ ರೀತಿಯಾಗಿ ಪ್ರಿಫಿಕ್ಸ್ ಅನ್ನ ಬರುತ್ತೆ. ಓಕೆನಾ? Next question number 9. The word unity begins with a sound. ನೋಡಿ, ಯುನಿಟಿ ಅಂತ ಇದೆ. ಯುನಿಟಿ ಅಂತ ಇದ್ದಾಗ ಸೌಂಡ್ ಏನ್ ಬರುತ್ತೆ ಅನ್ನೋದು ನೋಡ್ತಾ ಹೋದಾಗ, ಸೊ ಒಂದ್ ಸೆಕೆಂಡ್ ನೋಡ್ರಿ, ಯುನಿಟಿ ಅಂತ ಇದೆ. ಯುನಿಟಿ ಅಂತ ಬಂದಾಗ ಸೌಂಡ್ ಏನ್ ಬರುತ್ತೆ? The word unity begins with a dash dash sound, dash dash sound, consonant sound ಇದೆಯಾ? ಯುನಿಟಿ ಅನ್ನೋದು ನೋಡ್ರಿ, ಒಂದ್ ನೆನಪಿರ್ಲಿ, ಸೌಂಡ್ ನೋಡ್ರಿ, Sound is very important. ಏನು ಇಂಪಾರ್ಟೆಂಟ್ ಸೌಂಡು ಅಂತಂದಾಗ, ಸೊ ಇಷ್ಟೇ ಸಿಂಪಲ್. ಏನು ಸಿಂಪಲ್ಲು? ನಾವು ವೋವಲ್ಸ್ ಅಂಡ್ ಕಾನ್ಸನೆಂಟ್ ಅಂತ ನಾವು ಆಲ್ಫಾಬೆಟ್ಟಲ್ಲಿ ನೋಡ್ತೀವಿ. ವೋವಲ್ಸ್ ಅಂಡ್ ಕಾನ್ಸನೆಂಟ್ ಸೌಂಡ್ ಅಂತ ನೋಡ್ತೀವಿ. ವೋವಲ್ಸ್ ಅಂತಂದಾಗ A, E, I, O, U. A, E, I, O, U ಎಲ್ಲ ವೋವಲ್ಸ್. ಕಾನ್ಸನೆಂಟ್ 21 ಕಾನ್ಸನೆಂಟ್ಸ್ ಬರ್ತವೆ. ಬಟ್ ಇದರಲ್ಲಿ sound is very important. Sound is very important. Last time ನಿಮ್ಗೆ ಹೇಳಿದ್ದೀನಿ, ಈಗ ಕೂಡ ಹೇಳ್ತಾ ಹೋಗ್ತೀನಿ. Unity, unity, this is U ಅನ್ನೋದು ವೋವಲ್ಸ್ ಇರ್ಬೋದು, ಸೌಂಡ್ ಏನ್ ಬರ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಇದೆ. ಸೌಂಡ್ ಏನ್ ಬರ್ತಾ ಇದೆ ಅನ್ನೋದು ನೋಡಿ, ಯು, ಯು ಈ ಸೌಂಡ್ ವರ್ಕ್ ಆಗ್ತಾ ಇದೆ, ಯೂನಿಟಿ. ನೋಡ್ರಿ, ಅದೇ ಅಂಬ್ರೆಲಾ, ಅಂಬ್ರೆಲಾ ಬಂದಾಗ ಸ್ವರ ಏನಾಗುತ್ತೆ ಇಲ್ಲಿ? ಓವಲ್ ಸೌಂಡ್ ಬರುತ್ತೆ. ಓಕೆನಾ? ಯೂನಿಯನ್, ಯೂನಿಯನ್ ಇಲ್ಲಿ ಏನಾಗುತ್ತೆ? ಯು ಅಂತಾನೆ ಕನ್ಸಿಡರ್, ಕಾನ್ಸನೆಂಟ್ ಬರುತ್ತೆ. This is consonant sound. ಇದೆ ಅಂತ ಸೌಂಡ್ ಅಂತ ಕೇಳಿ ವರ್ಡ್ ಯೂನಿಟಿ ಅನ್ನೋ ವರ್ಡ್ ಇದೆಲ್ಲ ಪ್ರಾರಂಭದಲ್ಲಿ ಯಾವ ಉಚ್ಚಾರಣೆ ಅಂದ್ರೆ ಯಾವ ಪ್ರೊನೌನ್ಸಿಯೇಷನ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಅಲ್ಲಿ ಕಾನ್ಸನೆಂಟ್ ಸೌಂಡ್ ಅಂತ ನಾವು ಹೇಳಬಹುದು. ಕಾನ್ಸನೆಂಟ್ ಸೌಂಡು, ಕಾನ್ಸನೆಂಟ್ ಸೌಂಡ್ ಅಂತ ನಾವು ಹೇಳಬಹುದು. ನೆಕ್ಸ್ಟ್ ನೋಡ್ರಿ ಏನಿದೆ ಅಂತಂದ ಕ್ವಶನ್ ನಂಬರು 10 ನೋಡಿ. He is disturbing you, change into passive voice, change into passive ಮಾಡಿ ಅಂತ ಹೇಳಿದರೆ. ಇಲ್ಲೊಂದು ನೆನಪಲ್ಲಿ ಪ್ಯಾಸಿವ್ ಮಾಡಬೇಕಾದ್ರೆ tense is very important. Tense ಬೇಕಾಗುತ್ತೆ, ಇಲ್ಲಿ ಟೆನ್ಸ್ ಬೇಕಾಗುತ್ತೆ, ಅದನ್ನು ನಾವು ಕಲಿಬೇಕಾಗುತ್ತೆ. ನೋಡ್ರಿ ಏನ್ ಕೇಳಿದ್ದಾರೆ, he is disturbing you. ಏನಂತ ಕೇಳಿದಾರೆ ಇಲ್ಲಿ? ಡಿಸ್ಟರ್ಬಿಂಗ್ you ಅಂದ್ರೆ ಆತ ನಿನಗೆ ತೊಂದರೆ ಕೊಡುತ್ತಿದ್ದಾರೆ. ಸೊ ಇಲ್ಲಿ ನೋಡಿ, he is disturbing you, ಆತನು ನಿನಗೆ ತೊಂದರೆ ಕೊಡುತ್ತಿದ್ದಾನೆ ಅಂತ ಬರುತ್ತೆ. ಇದನ್ನ ಪ್ಯಾಸಿವ್ ಅಲ್ಲಿ ಮಾಡಿದಾಗ, ಆಕ್ಟಿವ್ ಅಲ್ಲಿ ಇದೆ, ಪ್ಯಾಸಿವ್ ಅಲ್ಲಿ ಮಾಡಿದಾಗ ಏನಾಗುತ್ತೆ ಅನ್ನೋದಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಸಿಂಪಲ್, ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಯು ಪ್ಲೂರಲ್ ಆಗಿ ವರ್ಕ್ ಮಾಡುತ್ತೆ, ಸಿಂಗುಲರ್ ಆಗಿ ವರ್ಕ್ ಮಾಡುತ್ತೆ. ಯು ಇದ್ದಿದ್ದು ಏನಾಗುತ್ತೆ, ಅದು ಏನಾಗುತ್ತೆ ಅಂದ್ರೆ ಅಷ್ಟೇ ಯು ಇರುತ್ತೆ. ಬಟ್ ಹಿ ಇದ್ದಿದ್ದು ಹಿಮ್ ಆಗುತ್ತೆ, ಈ ಇದ್ದಿದ್ದು ಬದಲಾವಣೆ ಆಗಾಗ ಹಿಮ್ ಆಗುತ್ತೆ. ಅದು ಹೆಂಗೆ ಅಂತಂದಾಗ ನೋಡ್ರಿ ಇಲ್ಲಿದೆ, are you being disturbing by me ಅಂದ್ರೆ ನೆನಪಿರ್ಲಿ, this is present continue tense. Present continue tense ಇರುತ್ತೆ. ಸೇಮ್ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ ಇದ್ದಾಗ ಬೀಯಿಂಗ್ ಅಂತ ಆ್ಯಡ್ ಮಾಡಬೇಕು. ಬೀಯಿಂಗ್ ಆ್ಯಡ್ ಮಾಡಿದಾಗ ಡಿಸ್ಟರ್ಬಿಂಗ್ ಇದ್ದಿದ್ದು ಡಿಸ್ಟರ್ಬ್ಡ್, ಇದು ಏನಾಗುತ್ತೆ? V3 participate ಬರುತ್ತೆ ನೋಡ್ರಿ. ಇಮ್ ಇದ್ ಈಗ ಈ ಇದ್ದದ್ದು ಇಮ್ ಆಗುತ್ತೆ, ಈ ಇದ್ದದ್ದು ಇಮ್ ಆಗುತ್ತೆ. ಇಲ್ಲಿ ಏನು ಚೇಂಜ್, ಟೆನ್ಸಸ್ ಚೇಂಜ್ ಆಗಲ್ಲ, ಟೆನ್ಸ್ ಚೇಂಜ್ ಆಗಲ್ಲ, V3 ಮಾತ್ರ ಚೇಂಜ್ ಆಗುತ್ತೆ. ಟೆನ್ಸ್ ಸೇಮ್ ಇರುತ್ತೆ, ಬಟ್ ಪ್ಲೂರಲ್ಲು ಸಿಂಗುಲರು ಇರಬೇಕು. ಪ್ಲೂರಲ್ ಮತ್ತೆ ಟೆನ್ಸ್ ಚೇಂಜ್ ಆಗುತ್ತೆ ಅಂದ್ರೆ ವಾಸ್ ಅಂತ ಯೂಸ್ ಮಾಡಂಗಿಲ್ಲ. ವಾಸ್ ಅಂತ ಯೂಸ್ ಮಾಡಿದ್ರೆ ರಾಂಗ್ ಆಗುತ್ತೆ. ಇಲ್ಲಿ ವೆರಿ ಇಂಪಾರ್ಟೆಂಟ್, ನಮಗೆ ಟೆನ್ಸ್ ಬಗ್ಗೆ ಗೊತ್ತಿರಬೇಕು. ಟೆನ್ಸ್ ಯಾವ ಟೆನ್ಸಲ್ಲಿ ಇದೆ ಅದೇ ಟೆನ್ಸೇ ಮುಂದುವರಿಬೇಕು, ಬೇರೆ ಟೆನ್ಸ್ ಆದರೆ ರಾಂಗ್ ಆಗುತ್ತೆ. ಹಂಗಾಗಿ ಇಲ್ಲಿ ಫಸ್ಟ್ ಒನ್ ಆನ್ಸರ್ ಸರಿ ಆಗಿದೆ. ಇಲ್ಲಿದೆ ನೋಡಿ ಇನ್ನೊಂದು, I dash dash written a letter, use the correct helping verb. Use the correct helping verb. Helping verb ಯಾವ್ದು ಬರುತ್ತೆ? ರಿಟರ್ನ್ ಅಂತ ಇದೆ ನೋಡ್ರಿ. ಇಲ್ಲಿ V3 past participle ಇದೆ ನೋಡ್ರಿ. ಇಲ್ಲಿ ಏನಿದೆ, ಇದೇನಾಗಿದೆ? ರಿಟರ್ನ್, ರಿಟರ್ನ್ ಇದೆ, ರಿಟರ್ನ್ ಇದೆ. ಇದು V3 ಅಲ್ಲಿದೆ, V3 ಅಲ್ಲಿದೆ, V3 ಅಲ್ಲಿದೆ ಅಲ್ಲ. ಇದನ್ನ ಏನ್ ಮಾಡ್ಬೇಕಂದ್ರೆ ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಇದೆ. This is perfect tense ಅಲ್ಲಿ ಇದೆ. ಇದು ಪರ್ಫೆಕ್ಟ್ ಟೆನ್ಸ್ ಅಲ್ಲಿ ಇದೆ. ಯಾವ ಪರ್ಫೆಕ್ಟ್ ಟೆನ್ಸ್ ಅಂದ್ರೆ ಇಲ್ಲಿ ನಮಗೆ ಕೆಳಗೆ ಕೊಟ್ಟಿದ್ದಾರೆ, ಅದನ್ನ ನಾವು ಆಪ್ಷನ್ಸ್ ನೋಡ್ಬೇಕಾಗುತ್ತೆ. This is I have written English, I have written English. ಇದು present perfect tense. I have written English is present perfect tense ಆಗುತ್ತೆ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಆಗುತ್ತೆ. ಅದೇ ರೀತಿಯಾಗಿ ಮುಂದಿನ ನೋಡುವುದಾದ್ರೆ ನೋಡ್ರಿ, ಕ್ವಶನ್ ನಂಬರು 12 ಏನಿದೆ? My cousin daily from Mysore. They ನೋಡ್ರಿ, ಮೈ ಕಸಿನ್ ಡೈಲಿ, ಡೈಲಿ ದಿನಾಲು, from Mysore to Bengaluru, correct use verb ಅಂತ ಕೇಳಿದ್ದಾರೆ. ಕರೆಕ್ಟ್ ಯೂಸ್ ವರ್ಬ್ ನೋಡ್ರಿ, my cousin, my cousin simple ಆಗಿದೆ. ಮೈ ಕಸಿನ್ ಇಲ್ಲಿ ವರ್ಬ್ ಯೂಸ್ ಮಾಡು. ಮೈ ಕಸಿನ್ is ನಾನು singular plural very important. My cousin means ಇಲ್ಲಿ ಸಿಂಗುಲರು, ಸಿಂಗುಲರ್ ನೌನ್ ಇದೆ. ಡೈಲಿ ಏನಿದೆ? From Mysore to Bengaluru, correct use verb ಅಂತ ಕೇಳಿದ್ದಾರೆ. ನೋಡ್ರಿ, ಇದು ಯಾವ ಟೆನ್ಸ್ ಅಲ್ಲಿ ಇದೆ ಅನ್ನೋದು ನಮಗೆ ಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ. ಈಗ ನಾವು ಇದು ಪ್ರೆಸೆಂಟ್ ಟೆನ್ಸ್ ಓಕೆ, ಇದು ತೆಗೆದಾಕ್ಬಿಟ್ವಿ. ಈಗ ಟ್ರಾವೆಲಿಂಗ್, ಟ್ರಾವೆಲಿಂಗ್ ಇಲ್ಲ, ಮೈ ಕಸಿನ್ ಟ್ರಾವೆಲಿಂಗ್ ಡೈಲಿ ಅಂತ ಬರಂಗಿಲ್ಲ, ಇದು ತೆಗೆದಾಕ್ಬಿಡ್ತೀವಿ. ಸೊ ಟ್ರಾವೆಲ್, ಟ್ರಾವೆಲ್ಸ್ ಅಂತ ಬರುತ್ತೆ. ಇಲ್ಲಿ ಏನಿದೆ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದೆ, ಓಕೆ. ಸೊ ಇನ್ನೊಂದು ಏನಾಗುತ್ತೆ ಅಂತಂದಾಗ ಇಲ್ಲಿ ಸಿಂಗುಲರ್ ಇದೆ, ಸಿಂಗುಲರ್ ಇದ್ರೆ ಟ್ರಾವೆಲ್ಸ್ ಅಂತ ಬರುತ್ತೆ, ಎಸ್ ಪ್ರತ್ಯಯ ಮಾಡಬೇಕು, ಟ್ರಾವೆಲ್ಸ್ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ನೋಡ್ರಿ. Next question, Question number, close the door. Thus ನೋಡ್ರಿ, ಆಲ್ಟರ್ನೇಟಿವ್ ವರ್ಬ್ ಅಂತ ಕೇಳಿದ್ದಾರೆ. ನೋಡ್ರಿ, ಒಂದ್ ಸೆಕೆಂಡ್, ಇಲ್ಲಿ ಕ್ವಶನ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನೋಡ್ರಿ, close the door, choose the correct alternative. ಅದಕ್ಕೆ ಪರ್ಯಾಯ ಇದು ಯಾವುದು ಅಂತ ಕೇಳಿದ್ದಾರೆ. ಇದು ಯಾವ ಸೆಂಟೆನ್ಸ್ ಅಂತ ಬರ್ತದೆ ಗ್ರಾಮರ್ ಅಲ್ಲಿ. ಟೈಪ್ ಸೆಂಟೆನ್ಸ್ ನಾವು ಐದರಿಂದ ಆರು ಸೆಂಟೆನ್ಸ್ ನೋಡ್ತೀವಿ. ಅವುಗಳು ಯಾವ ಅಸರ್ಟಿವ್ ಇರ್ಬೋದು, ಅಫರ್ಮೇಟಿವ್ ಅದ್ರಾಗ ಬರ್ತವೆ, ನೆಗೆಟಿವ್ ಬರ್ತವೆ, ಇಂಟರ್ಗೇಟಿವ್ ಬರ್ತವೆ, ಇಂಪರೇಟಿವ್ ಬರ್ತವೆ, ಎಕ್ಸ್ಕ್ಲಾಮೇಟರಿ ಬರುತ್ತೆ, ಆಪ್ಟಿಟ್ಯೂಡ್ ಬರುತ್ತೆ. ಇವೆಲ್ಲ ನೋಡ್ತಾ ಹೋದಾಗ ಇಲ್ಲಿ close the door, close the door ಅಂತ ಇದೆಯಲ್ಲ, ಇದು ಯಾವ ಸೆಂಟೆನ್ಸು ಅಂತ ಕೇಳ್ಬೋದು. ಆಲ್ಟರ್ನೇಟಿವ್, ರೈಟ್ ಆಲ್ಟರ್ನೇಟಿವ್ ಅಂತ ಕೇಳಿದ್ರೆ ಇಲ್ಲಿ ಯಾವ ಸೆಂಟೆನ್ಸ್, ಇದು ನಿಮಗೆ GPSTR ಅಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಇದು. ಓಕೆನಾ? ಇದು ಅಸರ್ಟಿವ್ ಸೆಂಟೆನ್ಸಾ, ಸಾಮಾನ್ಯ ವಾಕ್ಯನ, ಇಂಟ್ರಿಗೇಟಿವ್ ಸೆಂಟೆನ್ಸಾ, ಇಂಟ್ರಿಗೇಟಿವಾ, ಇಂಪರೇಟಿವಾ, ಎಕ್ಸ್ಕ್ಲಾಮೇಟರಿನ? Close the door, this is order, this is order. ನೋಡಿ, ಅಸರ್ಟಿವ್ ಮೀನ್ಸ್ ಸಾಮಾನ್ಯ ವಾಕ್ಯ, ನಾರ್ಮಲ್ ಆಗಿ ಕಂಪ್ಲೀಟ್ ಆಗಿರ್ತಕ್ಕಂಥ ವಾಕ್ಯಕ್ಕೆ ನಾವು ಇದಂತೀವಿ. ಇಂಪರೇಟಿವ್ ಸೆಂಟೆನ್ಸ್ ಮೀನ್ಸ್ ಇಲ್ಲಿ ಯಾವ್ದಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಇದು close the door, imperative sentence. ಇಲ್ಲಿ ಆರ್ಡರ್ ಇರ್ಬೋದು, ರಿಕ್ವೆಸ್ಟ್ ಇರ್ಬೋದು, ಎನಿ ಒನ್. ಅವು ಡೈರೆಕ್ಷನ್, ಆರ್ಡರು, ರಿಕ್ವೆಸ್ಟು, ಕಮೆಂಟು ಇವೆಲ್ಲ ಇರ್ತಾವಲ್ಲ, ಅವಕ್ಕೆಲ್ಲ ನಾವೇನು ಯೂಸ್ ಮಾಡ್ತೀವಿ? ಇಂಪರೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. Request, please give me a pen, this is imperative sentence, but request, don't go there, ಆ ಕಡೆ ಹೋಗ್ಬೇಡ, don't go there, ಆ ಕಡೆ ಹೋಗ್ಬೇಡ ಅಂದ್ರೆ ಇದೊಂದು ಸಜೆಷನ್ನು, ಓಕೆ, ಅಡ್ವೈಸು, ಅವೆಲ್ಲ ಇವಕ್ಕೇನಂತೀವಿ? ಇಂಪರೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. ಇಲ್ಲಿ ಸರಿಯಾದಂಥ close the door, this is order, ಇದು ಇಂಪರೇಟಿವ್ ಸೆಂಟೆನ್ಸ್. ಓಕೆ, ಹಾ, ಇಲ್ಲಿ ಒಂದು ಬಂತು ನೋಡ್ರಿ, this is very important. ನೋಡ್ರಿ, oh my god, oh my god, ನೋಡ್ರಿ, oh my god, cannot believe my eyes, this is an example for sentence. ಅಂದ್ರೆ ಇದು ಯಾವುದಕ್ಕೆ ಎಕ್ಸಾಂಪಲ್ ಇದೆ? ಓ ಮೈ ಗಾಡ್. ನೋಡ್ರಿ, same assertive sentence, interrogative sentence, imperative sentence, exclamatory. ನೋಡ್ರಿ, ಮೇಲಿದೇನಿತ್ತು? ಇಂಪರೇಟಿವ್ ಸೆಂಟೆನ್ಸ್ ಇತ್ತು. ಸೊ ಇಲ್ಲಿ ಏನಾಗಿದೆ? ಓ ಮೈ ಗಾಡ್, ಇದು ಆಶ್ಚರ್ಯ ಭಾವ ಸೂಚಕವಾಗಿದೆ, ಆಶ್ಚರ್ಯ ಭಾವ ಸೂಚಕವಾಗಿದೆ. ಹಾಗಾಗಿ ನಾವು ಇದನ್ನ ಯಾವ ಸೆಂಟೆನ್ಸ್ ಅಂತ ಬರ್ತೀವಿ? Exclamatory sentence, exclamatory sentence, exclamatory sentence ಅಂತ ಕರಿತೀವಿ. ಇದು 14ನೇದು. ಸರಿಯಾದಂಥ ಉತ್ತರ ಯಾವುದಂದ್ರೆ ನಾಲ್ಕನೇದು. ಸೊ ಸ್ನೇಹಿತರೆ, ನೆಕ್ಸ್ಟ್ ಬರುವಂಥದ್ದು ನಾವು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಡಿಸ್ಕಸ್ ಮಾಡ್ತಾ ಹೋದಾಗ ಪ್ರತಿಯೊಂದು ಗ್ರಾಮರ್ ನಾವು ನೋಡ್ತಾ ಹೋದಾಗ ಗೊತ್ತಾಗುತ್ತೆ ಯಾವ ಯಾವುದಕ್ಕೆ ಹೆಂಗ್ ಕ್ವಶನ್ ಕೇಳ್ತಾರೆ, ಯಾವ ಕ್ವಶನ್ ಯಾವ ರೀತಿ ಕೇಳಬಹುದು ಅನ್ನೋದು ನಾವು ಗ್ರಾಮರ್ ಟಾಪಿಕ್ ಅನ್ನೇ ಡಿಸ್ಕಸ್ ಮಾಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಒಂದು ಮಾರ್ಕ್ಸ್ ಮಿಸ್ ಆದ್ರೂ ಕೂಡ ನಾವು ಹೊರಗೆ ಬರೋ ಚಾನ್ಸಸ್ ಬಹಳ ಇದೆ. ಸೊ ಅದಕ್ಕಾಗಿ ಯಾರು ಮಿಸ್ ಮಾಡ್ಕೋಬೇಡಿ. ಇಷ್ಟ ಆದರೆ ಲೈಕ್ ಮಾಡು ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋ ಮತ್ತೆ ನಿಮಗಾಗಿ ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆ, thank you ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರು ಹೊಸ್ದಾಗಿ ನೋಡ್ತಾ ಇದ್ರಲ್ಲ ಅವರು ಮಿಸ್ ಮಾಡ್ದೇನೆ ನೋಡಿ. ಮಾನವನ.